ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಮುಂಬರುವ ಲೋಕಸಭಾ ಚುನಾವಣೆ ಸಂಬಂಧ ಮೈಸೂರು ಜಿಲ್ಲಾ ಉಸ್ತುವಾರಿಗಳ ನೇತೃತ್ವದಲ್ಲಿ ಪಕ್ಷದ ಜವಾಬ್ದಾರಿ ಹಂಚುವ ಸಂಬಂಧ ಪೂರ್ವಭಾವಿ ಸಭೆ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆಯಿತು.
ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಮುಂಬರುವ ಲೋಕಸಭಾ ಚುನಾವಣೆ ಸಂಬಂಧ ಮೈಸೂರು ವಿಭಾಗದ ಉಸ್ತುವಾರಿ ಐವನ್ ಡಿಸೋಜ ಅಧ್ಯಕ್ಷತೆಯಲ್ಲಿ ಪಕ್ಷದ ಜವಾಬ್ದಾರಿ ಹಂಚುವ ಸಂಬಂಧ ಬೂತ್ ಮಟ್ಟದ ಮುಖಂಡರೊಂದಿಗೆ ಚರ್ಚೆ ನಡೆಸಿದರು. ಮೈಸೂರು ವಿಭಾಗದ ಬಿಎಲ್ಒ ಟು ಉಸ್ತುವಾರಿಗಳಾದ ಐವನ್ ಡಿಸೋಜ ಮಾತನಾಡಿ, ಲೋಕಸಭಾ ಚುನಾವಣೆಯಲ್ಲಿ ಮೈಸೂರು ಹಾಗೂ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನೂರಕ್ಕೆ ನೂರರಷ್ಟು ಗೆಲ್ಲಿಸುವ ಉದ್ದೇಶವನ್ನ ಹೊಂದಲಾಗಿದೆ. ಇದನ್ನು ಗಂಭೀರವಾಗಿ ಪರಿಗಣಿಸಿ ಸಭೆಯನ್ನ ನಡೆಸಿ ಕಾರ್ಯಕರ್ತರನ್ನು ಹಾಗೂ ಮುಖಂಡರನ್ನು ಒಟ್ಟುಗೂಡಿಸುವ ಕೆಲಸವನ್ನ ಮಾಡಲಾಗುತ್ತಿದೆ. ಜೊತೆಗೆ ಗ್ಯಾರಂಟಿ ಯೋಜನೆಯನ್ನ ಪ್ರತಿಯೊಬ್ಬರಿಗೂ ತಲುಪಿಸುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಲಾಗುತ್ತಿದೆ ಎಂದರು.
ಲೋಕಸಭಾ ಚುನಾವಣೆಗೆ ತಯಾರಿ ಮಾಡಲು ಇವತ್ತು ಪಕ್ಷದ ಕಚೇರಿಗೆ ಭೇಟಿ ಕೊಟ್ಟಿದ್ದೇನೆ. ಲೋಕಸಭಾ ಚುನಾವಣೆಯನ್ನು ನಾವು ಬಹಳ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಮಂಡ್ಯ ಮತ್ತು ಮೈಸೂರು ವಿಭಾಗದಲ್ಲಿ ಈ ಸಲ ನೂರಕ್ಕೆ ನೂರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತೇಳುವ ದೃಷ್ಟಿಯನ್ನು ಇಟ್ಟುಕೊಂಡು ಪಕ್ಷದ ಕಾರ್ಯಕ್ರಮಗಳಲ್ಲಿ ನಾವು ಇವತ್ತು ತೊಡಗಿದ್ದೇವೆ. ಪಕ್ಷ ತಯಾರು ಮಾಡುವಂಥ ಮತದಾರ ಪಟ್ಟಿ ಇರ್ಬೋದು, ಬಿ ಎಲ್ ಎಗಳ ಅಪಾಯಿಂಟ್ಮೆಂಟ್ ಇರ್ಬೋದು ಮತ್ತು ಪಕ್ಷಕ್ಕೆ ಮುಂದೆ ಹೇಗೆ ಮುಂದುವರಿಸಬೇಕು ಅಂತ ಆಲೋಚನೆ ಮಾಡಲು ಇವತ್ತು ಪಕ್ಷದ ಜಿಲ್ಲಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರುಗಳು, ಕಾರ್ಯಾಧ್ಯಕ್ಷರು ಮತ್ತು ಎಲ್ಲ ಪಕ್ಷದ ಹಿರಿಯ ಕಿರಿಯ ನಾಯಕರ ಜೊತೆ ಕಾಂಗ್ರೆಸ್ ಭವನದಲ್ಲಿ ಚರ್ಚೆ ಮಾಡಿದ್ದೇವೆ. ಉತ್ತಮವಾದಂಥ ಪ್ರತಿಕ್ರಿಯೆ ಬಂದಿದೆ. ಕಾರ್ಯಕರ್ತರು ಭಾಳ ಉತ್ಸಾಹದಿಂದ ಇದ್ದಾರೆ. ರಾಜ್ಯದಲ್ಲಿ ಮತ್ತೆ ಸರ್ಕಾರ ಬರಬೇಕು, ರಾಜ್ಯದಲ್ಲಿ ಕೇಂದ್ರದಲ್ಲಿ ಕೂಡ ರಾಜ್ಯದಲ್ಲಿ ಬಂದಿದೆ, ಕೇಂದ್ರದಲ್ಲಿ ಮತ್ತೆ ಸರ್ಕಾರ ಬರಬೇಕು ಮತ್ತು ನಮ್ಮ ಗ್ಯಾರಂಟಿಗಳ ಅನುಷ್ಠಾನ ಏನಿದೆ ಅದನ್ನು ಇವತ್ತು ಪ್ರತಿ ಮನೆ ಮನೆಗೆ ಮುಟ್ಟಿಸಲಿಕ್ಕೆ, ಎಲ್ಲಿ ಯಾರ ಮನೆಗೆ ಮುಟ್ಟಲಿಲ್ಲ ಇದನ್ನು ಕಂಡು ಹಿಡಿದು ಅವರಿಗೆ ಕೂಡ ಆ ಒಂದು ಗ್ಯಾರಂಟಿ ಮುಟ್ಟಬೇಕು ಅಂತೇಳುವ ದೃಷ್ಟಿಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಈಗಾಗಲೇ ಕಾರ್ಯೋನ್ಮುಖರಾಗಿದ್ದಾರೆ. ಈ ದೃಷ್ಟಿಯಲ್ಲಿ ಇವತ್ತು ಪಕ್ಷದ ಒಂದು ಆಂತರಿಕವಾಗಿ ಸಭೆ ಮಾಡಿದ್ದೇವೆ.
ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರು ಹಾಗೂ ಮಂಡ್ಯ ವಿಭಾಗದ ಬಿಎಲ್ಒ ಟು ಉಸ್ತುವಾರಿಗಳಾದ ಎಂಎಸ್ ಚಿದಂಬರ್ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರ ಆದೇಶದಂತೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಬಿಎಲ್ಒ ಟೂಗಳನ್ನಾಗಿ ನೇಮಿಸಿ ಚುನಾವಣೆ ಮುಗಿಯುವವರೆಗೂ ಅವರವರ ಬೂತ್ನ ನಿಗಮನ ವಹಿಸಿ ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡಬೇಕಿದೆ ಎಂದು ಸಲಹೆ ನೀಡಿದರು.
ಇವತ್ತು ಕೆಪಿಸಿಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಸಂವಹನ ಸಮಿತಿ ಅಂತ ರಾಜ್ಯ ಮಟ್ಟದಲ್ಲಿ ಸಮಿತಿನ ರಚನೆ ಮಾಡಿದ್ದಾರೆ. ನಾವು ಕೂಡ ಕಳೆದ ಸೋಮವಾರ ರಾಜ್ಯ ಕೆಪಿಸಿಸಿಲಿ ಒಂದು ಮೀಟಿಂಗ್ ಕೂಡ ಮಾಡಿದ್ರು. ನಾವು ಕೂಡ ಆ ಮೀಟಿಂಗ್ಗೆ ಭಾಗವಹಿಸಿದೆ. ಏನು ಈ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಅದಕ್ಕೆ B L A one, B L A ಟೂನ ಪ್ರತಿ ಇಡೀ ಜಿಲ್ಲೆಯಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಬೂತ್ ಇಬ್ಬರನ್ನ ಮಾಡಬೇಕಾಗಿದೆ. ಯಾಕೆಂತಂದ್ರೆ ಈ B L A one, B L A two ಅವರ ಜವಾಬ್ದಾರಿ ಬಹಳ ದೊಡ್ಡ ಮಟ್ಟದ ಜವಾಬ್ದಾರಿ ಇದೆ. ಯಾಕೆಂದ್ರೆ ಈಗಾಗಲೇ ನಮ್ಮ ಚುನಾವಣಾ ಆಯೋಗದಿಂದ ವೋಟರ್ ಲಿಸ್ಟ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಆ ವೋಟರ್ ಲಿಸ್ಟ್ ಈಗ B L O, B L A O ಅವರು ಇರ್ತಾರೆ ಜಿಲ್ಲಾಡಳಿತ ಚುನಾವಣಾ ಆಯೋಗದಿಂದ. ಹಾಗೆ ನಮ್ಮ ಕಡೆಯಿಂದ ಕೂಡ ಬಿ ಎಲ್ ಎ ಟೂ ಇರಬೇಕಾಗ್ತದೆ. ಅವರು ಬಿ ಎಲ್ ಎ ಟೂ ಮಾಡುವಂತವರು ಬಹಳ ಸಕ್ರಿಯವಾಗಿರ್ಬೇಕಾಗ್ತದೆ, ಆ ಬೂತಿನ ವ್ಯಾಪ್ತಿಯವರೇ ಆಗಿರ್ಬೇಕಾಗ್ತದೆ. ಚುನಾವಣೆ ಮುಗಿಯುವವರೆಗೂ ಕೂಡ ಸಂಪೂರ್ಣ ಆ ಬೂತಿನ ಆಗು ಹೋಗುಗಳೆಲ್ಲವೂ ಕೂಡ ಬಿ ಎಲ್ ಎ ಟು ಜವಾಬ್ದಾರಿ ಇರ್ತಾರೆ. ಹಾಗಾಗಿ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರು ಪರವಾಗಿರ್ತಾರೆ. ಹಾಗಾಗಿ ಅವರು ಎಲ್ಲರೂ ಕೂಡ ಆ ಪಕ್ಷದ ಪರವಾಗಿ ಈ ಏನು ಚುನಾವಣಾ ಲಿಸ್ಟ್ ಏನಿದೆ ಅದನ್ನ ತಿದ್ದುಪಡಿ ಮಾಡುವ, ಸರಿ ಮಾಡುವಂಥದ್ದು, ಆಮೇಲೆ ಆ ಬೂತ್ ವ್ಯಾಪ್ತಿಯಲ್ಲಿ ಏನು ಮನೆಗಳು ಮನೆ ಇರುತ್ತದೆ ಅಥವಾ ವೋಟರು ಬೇರೆ ಕಡೆ ಇರ್ತಾರೆ ಅಂಥದ್ದೆಲ್ಲನೂ ಕೂಡ ಪತ್ತೆ ಮಾಡುವಂಥದ್ದು. ಆಮೇಲೆ ಬಿ ಎಲ್ ಒ ಅವ್ರ ಜೊತೆ ನಿರಂತರ ಸಂಪರ್ಕ ಇಟ್ಟುಕೊಂಡು ಮಾಡುವಂಥದ್ದಾಗಬೇಕು. ಹಾಗಾಗಿ.
ಇದೇ ಸಂದರ್ಭದಲ್ಲಿ ಗಣ್ಯರನ್ನು ಕಾಂಗ್ರೆಸ್ ಮುಖಂಡರು ಆತ್ಮೀಯವಾಗಿ ಅಭಿನಂದಿಸಿದರು. ಸಭೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸಿಡಿ ಗಂಗಾಧರ್, ಕೆಪಿಸಿಸಿ ಸದಸ್ಯರಾದ ತ್ಯಾಗರಾಜು, ಹನುಮಂತು, ನಗರಸಭಾ ಸದಸ್ಯ ಶ್ರೀಧರ್, ಮುಖಂಡರುಗಳಾದ ಸೋಮಶೇಖರ್, ರಾಮಕೃಷ್ಣ, ವೀಣಾಶಂಕರ್, ಶಕುಂತಲ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನಂತರ ಇಂದಿನ ಕೇಂದ್ರ ಸರ್ಕಾರದ ಬಜೆಟ್ ಬಗ್ಗೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದ ಮೈಸೂರು ವಿಭಾಗದ ಬಿಎಲ್ಒ ಟು ಉಸ್ತುವಾರಿಗಳಾದ ಐವನ್ ಡಿಸೋಜ, ರೈತಪರ, ಯುವಕರು, ಕಾರ್ಮಿಕರು, ಬಡವರ ಹಾಗೂ ಮಧ್ಯಮ ವರ್ಗದ ಪರ ಬಜೆಟ್ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ನೀಡಿದ ಭರವಸೆಯನ್ನ ರಾಜ್ಯ ಸರ್ಕಾರ ಈಡೇರಿಸಿದೆ. ಆದರೆ ಕೇಂದ್ರ ಸರ್ಕಾರ ನೀಡಿರುವ ಯಾವ ಮಾತನ್ನು ಇಂದಿಗೂ ಜಾರಿಗೆ ತಂದಿಲ್ಲ. ಪೊಳ್ಳು ಭರವಸೆಗಳನ್ನ ನೀಡಿದ ಬಿಜೆಪಿ ಜನವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ. ಜಾರಿಯಾಗದ ಬಜೆಟ್ ಇದು ಕೇವಲ ಹಾಳೆಗಳಿಗೆ ಮಾತ್ರ ಸೀಮಿತವಾಗಿದೆ ಎಂದು ಆರೋಪಿಸಿದರು.
ಕೇಂದ್ರ ಸರ್ಕಾರದ ಬಜೆಟ್ ಇವತ್ತು ನಾನು ಬರುವಾಗ ಕಾರಲ್ಲಿ ನೋಡ್ತಾ ಇದ್ದೆ. ಹಿಂದೆ ಅವರು ಗ್ಯಾರಂಟಿಗಳ ಬಗ್ಗೆ ಲಘುವಾಗಿ ಮಾತಾಡ್ತಾ ಇದ್ರು. ಇವತ್ತು ಮೋದಿ ಕೂಡ ಸರ್ಕಾರ ಇವತ್ತು ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾ ಇದೆ. ನಾವು ಇಷ್ಟು ಕೊಡ್ತೇವೆ, ನೀವು ಕೊಡಿ ಅಂತ ಸವಾಲಾಗ್ತಾ ಇದ್ದಾರೆ. ಇವತ್ತು ರೈತರ ಬಗ್ಗೆ ಅವರ ಚಿಂತನೆ ಇಲ್ಲ, ಸಾಲ ಮನ್ನಾದ ಬಗ್ಗೆ ಅವರ ಚಿಂತನೆ ಇಲ್ಲ, ಉದ್ಯೋಗ ಸೃಷ್ಟಿ ಬಗ್ಗೆ ಅವರ ಚಿಂತನೆಗಳಿಲ್ಲ, ಬಡವರ ಬಗ್ಗೆ ಚಿಂತನೆಗಳಿಲ್ಲ, ಕಾರ್ಮಿಕರ ಬಗ್ಗೆ ಇಲ್ಲ, ಯುವಕರ ಬಗ್ಗೆ ಇಲ್ಲ. ಯಾವ ಒಂದು ರೀತಿಯಲ್ಲಿ ಅವರ ಬಜೆಟನ್ನು ಅವರು ಸಮರ್ಥನೆ ಮಾಡಿಕೊಳ್ತಾರೆ ಎಂಬುದನ್ನು ಬಿ ಜೆ ಪಿಯವರು ಉತ್ತರ ಕೊಡಬೇಕು. ಇವತ್ತು ಕರ್ನಾಟಕದಲ್ಲಿ ನಾವು ಬಜೆಟ್ ಸಂದರ್ಭದಲ್ಲಿ ಏನು ಮಾತುಗಳನ್ನು ಹೇಳಿದ್ದೇವೆ, ಚುನಾವಣೆ ಸಂದರ್ಭದಲ್ಲಿ ಏನು ಮಾತು ಹೇಳಿದ್ದೇವೆ, ಅದನ್ನೆಲ್ಲ ನಾವು ಅಕ್ಷರತಃ ತಪ್ಪದೆ ಜಾರಿಗೆ ತಂದಿದ್ದೇವೆ. ಆದರೆ ಕಾಂಗ್ರೆಸ್ ಬಿ ಜೆ ಪಿಯವರು ಯಾವ ಮಾತುಗಳನ್ನು ಹಿಂದೆ ಕೊಟ್ಟರೋ ಒಂದನ್ನು ಜಾರಿಗೆ ತರಲಿಲ್ಲ, ಉದ್ಯೋಗ ಸೃಷ್ಟಿ ಮಾಡಲಿಲ್ಲ, ರೈತರ ಏನು ಆದಾಯ ದ್ವಿಗುಣ ಮಾಡ್ತೇನೆ ಅಂತೇಳಿ ಮಾಡಲಿಲ್ಲ, ಮಹಿಳೆಯರಿಗೆ ಸಾಕಷ್ಟು ನಾವು ಬೆಂಬಲ ಕೊಡ್ತೇವೆ, ಅವರಿಗೆ ಸಾಲಗಳನ್ನು ತೆಗೆದುಕೊಡ್ಲಿಕ್ಕೆ ಕೊಡ್ತೇವೆ, ಅವರಿಗೆ ಸ್ವತಂತ್ರರಾಗಿ ಮಾಡ್ತೇವೆ, ಮಾಡಲಿಲ್ಲ. ಹದಿನೈದು ಲಕ್ಷ ತಂದು ಕೊಡ್ತೇವೆ ಅಂತೇಳಿ ಕೊಡಲಿಲ್ಲ.
ಅವರು ಯಾವುದೇ ಮಾತುಗಳನ್ನು ಹೇಳಿದರೂ ಅದನ್ನು ಜಾರಿಗೆ ಮಾಡಲಿಲ್ಲ. ಬಿ ಜೆ ಪಿಯವರು ಏನು ಬಜೆಟ್ ಕೊಟ್ಟರು ಅದು ಪೊಳ್ಳು ಮತ್ತು ಡೋಂಗಿಯ ಒಂದು ಸಂದೇಶವೇ ಹೊರತು ಅದು ಯಾವುದು ಕಾರ್ಯಗತ ಆಗತಕ್ಕಂಥದ್ದಿಲ್ಲ. ಆ ಕಾರ್ಯಗತ ಮಾಡುವಂಥ ದೃಢತೆ ಮತ್ತು ಕಾರ್ಯಗತ ಮಾಡುವಂಥ ಜನರ ಪರವಾಗಿರುವಂಥ ಮನಸ್ಸು ಬಿ ಜೆ ಪಿಯಲ್ಲಿ ಇಲ್ಲ. ಅವರು ಜನವಿರೋಧಿ ನೀತಿಯನ್ನು ಅನುಸರಿಸ್ತಕ್ಕಂಥವ್ರು. ಬೇರೆ ಬಡವರು ಯಾರಾದರೂ ಕಲಿತು ದೊಡ್ಡವರಾದರೆ ಅದು ನಮಗೆ ತೊಂದರೆ ಅಂತ ಭಾವಿಸುವಂಥ ಜನನೇ ಬಿ ಜೆ ಪಿಯಲ್ಲಿ ಇರುವವರು. ಹಾಗಾಗಿ ಅವರು ಜನಪರವಾಗಿಲ್ಲ. ಅವರ ಬಜೆಟ್ ಅದು ಜನವಿರೋಧಿ ಬಜೆಟು, ಅದು ಬರೇ ಪುಸ್ತಕದ ಬಜೆಟು ಅಂತ ಹೇಳ್ತೇನೆ ಹೊರತು ಅದು ಜಾರಿಯಾಗುವಂಥ ಬಜೆಟ್ ಅಲ್ಲ ಅಂತ.